ಅಸ್ಸಲಾಮು ಅಲೈಕುಂ.
ಸಮಸ್ತ ರಾಜ್ಯ ಘಟಕದ ರಾಜ್ಯ ಸಮಿತಿ ಸದಸ್ಯರುಗಳಲ್ಲಿ ವಿನಂತಿ. ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘದ ರಾಜ್ಯ ಘಟಕದ ಚುನಾವಣೆಗಳು ಇದೇ ದಿನಾಂಕ 30-6-2024ರಂದು ಚಿತ್ರದುರ್ಗದ ತರಾಸು ರಂಗಮಂದಿರದಲ್ಲಿ ನಡೆಯಲಿವೆ. ಈ ಚುನಾವಣೆಯಲ್ಲಿ ಮುಂದಿನ 5 ವರ್ಷಗಳ ಅವಧಿಗೆ ಪ್ರಾಮಾಣಿಕ ಹಾಗೂ ಪಾರದರ್ಶಕ ಆಡಳಿತ ನಡೆಸಲು ಒಳ್ಳೆಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವ ಉದ್ದೇಶದಿಂದ ದಿನಾಂಕ 13-6-2024ರಂದು ಹಿರಿಯೂರಿನ ಸಭೆಯಲ್ಲಿ ಸುಮಾರು 13 ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರುಗಳು ಒಮ್ಮತದ ಅಭಿಪ್ರಾಯದೊಂದಿಗೆ ಅಭ್ಯರ್ಥಿಗಳನ್ನು ಬೆಂಬಲಿಸಲು ಸೂಚಿಸಿದ್ದಾರೆ. ಈ ಅಭ್ಯರ್ಥಿಗಳಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಲು ಎಲ್ಲಾ ಜಿಲ್ಲಾ ಅಧ್ಯಕ್ಷರುಗಳು ಒಮ್ಮತದಿಂದ ವಿನಂತಿಸಿದ್ದಾರೆ. ರಾಜ್ಯ ಉಪಾಧ್ಯಕ್ಷ ಸ್ಥಾನಗಳಿಗೆ ಕ್ರಮ ಸಂಖ್ಯೆ 2ರಲ್ಲಿ ಜನಾಬ್ ಹಾಜಿ ಜಿಡಿ ನದಾಫ್, ಬೆಂಗಳೂರು ಮತ್ತು ಕ್ರಮ ಸಂಖ್ಯೆ 3ರಲ್ಲಿ ಜನಾಬ್ ಮೌಲಾಸಾಬ್ ಬೆಂಡಿಗೇರಿ, ಹುಬ್ಬಳ್ಳಿ ಇವರು ಸ್ಪರ್ಧೆ ಮಾಡಿದ್ದು, ಇವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಲು ವಿನಂತಿಸಲಾಗಿದೆ. ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸ್ಥಾನಗಳಿಗೆ ಕ್ರಮ ಸಂಖ್ಯೆ 1ರಲ್ಲಿ ಜನಾಬ್ ಪ್ರೊಫೆಸರ್ ಸನಾವುಲ್ಲಾ, ಬೆಂಗಳೂರು ಮತ್ತು ಕ್ರಮ ಸಂಖ್ಯೆ 2ರಲ್ಲಿ ಜನಾಬ್ ಮೆಹಬೂಬ್ ಅಲಿ, ಗಾಡಗೋಳ ಮತ್ತು ಕ್ರಮ ಸಂಖ್ಯೆ 4ರಲ್ಲಿ ಜನಾಬ್ ಸೈಯದ್ ರಸೂಲ್ ಮುದಕವಿ, ಬಾಗಲಕೋಟೆ ಇವರು ಸ್ಪರ್ಧೆ ಮಾಡಿದ್ದು, ಇವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಲು ವಿನಂತಿಸಲಾಗಿದೆ. ಅದೇ ರೀತಿ ರಾಜ್ಯ ಕೋಶಾಧಿಕಾರಿ ಸ್ಥಾನಕ್ಕೆ ಕ್ರಮ ಸಂಖ್ಯೆ 2ರಲ್ಲಿ ಜನಾಬ್ Shabuddin Sab Noorabash, Koppal ಇವರು ಸ್ಪರ್ಧೆ ಮಾಡಿದ್ದು, ಇವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಲು ವಿನಂತಿಸಲಾಗಿದೆ. ಈಗಾಗಲೇ 5 ವರ್ಷಗಳಿಂದ ಮಾನ್ಯ ರಾಜ್ಯಾಧ್ಯಕ್ಷರಾದ ಎಚ್. ಜಲೀಲಸಾಬ್ ರವರ ನೇತೃತ್ವದಲ್ಲಿ ಪ್ರಮುಖವಾಗಿ ಸಮಾಜದ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಕ್ರಾಂತಿಕಾರಕ ಬೆಳವಣಿಗೆ ಆಗಿದ್ದು, ಮುಂದೆ ಸಹ ರಾಜ್ಯಾಧ್ಯಕ್ಷರ ಉತ್ತಮ ಕಾರ್ಯ ವೈಖರಿಗೆ ಬೆಂಬಲಿಸಿ ಬಲಿಷ್ಠ ಸಮಾಜದ ಕಡೆಗೆ ಯಶಸ್ವಿಯಾದ ನಡಿಗೆ ನಡೆಯಲು ತಾವೆಲ್ಲರೂ ಜಿಲ್ಲಾ ಅಧ್ಯಕ್ಷರ ಬೆಂಬಲಿತ ಅಭ್ಯರ್ಥಿಗಳಿಗೆ ಮತ ನೀಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ನಮ್ಮ ಜೊತೆ ಇತರ ಜಿಲ್ಲಾ ಅಧ್ಯಕ್ಷರು ಹಾಗೂ ಮಹಿಳಾ ಜಿಲ್ಲಾ ಅಧ್ಯಕ್ಷರುಗಳು ಸಹ ಬೆಂಬಲ ಸೂಚಿಸಿದ್ದಾರೆ. ದಿನಾಂಕ 30-6-2024ರಂದು ಚುನಾವಣೆಯಲ್ಲಿ ಅವಶ್ಯವಾಗಿ ಭಾಗವಹಿಸಿ ನಮ್ಮ ಈ ಅಭ್ಯರ್ಥಿಗಳಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕೆಂದು ಎಲ್ಲಾ ಜಿಲ್ಲಾ ಅಧ್ಯಕ್ಷರುಗಳು ವಿನಂತಿಸಿಕೊಳ್ಳುತ್ತಿದ್ದೇವೆ.